ನಮಸ್ಕಾರ. ಇದನ್ನೊಮ್ಮೆ ಹಾಗೆಯೇ ಕಲ್ಪಿಸಿಕೊಳ್ಳಿ. ನಿಮ್ಮ ವೈಯಕ್ತಿಕ ಮಾಹಿತಿ, ನೀವು ಕಷ್ಟಪಟ್ಟು ದುಡಿದ ಹಣ, ಇವೆಲ್ಲವೂ ಒಂದು ಕ್ಷಣ ಮಾತ್ರದಲ್ಲಿ ಕಾಣದೆ ಹೋದರೆ ಹೌದಲ್ಲವೇ? ಹೌದು, ಇಂತಹ ಅವಘಡಗಳನ್ನು ನಾವು ದಿನನಿತ್ಯ ನೋಡುತ್ತೇವೆ. ಇದಕ್ಕೆ ಕಾರಣ ಒಂದು ದುರ್ಬಲವಾದ ಪಾಸ್ವರ್ಡ್ ಬಳಕೆ. ವಿಶ್ವ ಪಾಸ್ವರ್ಡ್ ದಿನದಂದು ಇದರ ಹಿಂದಿನ ಪ್ರಾಮುಖ್ಯತೆಯನ್ನು ಅರಿಯಲು ಯತ್ನಿಸೋಣ. ಅಂದಹಾಗೆ ಪ್ರತಿದಿನ ಮಿಲಿಯನ್ನುಗಟ್ಟಲೆ ಅಕೌಂಟ್ಗಳು ಹ್ಯಾಕ್ ಆಗುತ್ತಿವೆ. ಅದರ ಪ್ರಮುಖ ರೂವಾರಿ ಈ ನಮ್ಮ ದುರ್ಬಲ ಪಾಸ್ವರ್ಡ್ಗಳ ರಚನೆ. ನೀವು ನಂಬುತ್ತೀರೋ ಇಲ್ಲವೋ, ಶೇಕಡ ಎಂಬತ್ತಕ್ಕೂ ಅಧಿಕ ಜನ ಕೆಲವೇ ಸೆಕೆಂಡುಗಳಲ್ಲಿ ಭೇದಿಸಬಲ್ಲ ಸರಳ ಪಾಸ್ವರ್ಡ್ಗಳನ್ನೇ ಬಳಸುತ್ತಿದ್ದಾರೆ. ಇದು ನಮ್ಮ ಮನೆಯ ಮುಂಬಾಗಿಲನ್ನು ತೆರೆದಿಟ್ಟು ಮನೆಗಳ್ಳರಿಗೆ ಆಹ್ವಾನಿಸಿದಂತೆ. ಸದೃಢ ಪಾಸ್ವರ್ಡ್ ಈ ಡಿಜಿಟಲ್ ಪ್ರಪಂಚದಲ್ಲಿ ನಮಗೆ ಪ್ರಮುಖ ರಕ್ಷಣಾ ಕವಚವಿದ್ದಂತೆ. ಹಾಗಾದರೆ ಬನ್ನಿ, ಇಂತಹ ಸದೃಢ ಪಾಸ್ವರ್ಡ್ ರಚನೆಯಲ್ಲಿ ಅಳವಡಿಸಿಕೊಳ್ಳಬಹುದಾದ ಸರಳ ಪ್ರಕ್ರಿಯೆಗಳನ್ನು ತಿಳಿದುಕೊಳ್ಳೋಣ. ಒಂದು, ಪಾಸ್ವರ್ಡ್ ರಚನೆಯಲ್ಲಿ ಇಂಗ್ಲಿಷ್ ಅಕ್ಷರಗಳ ಸಣ್ಣ ಮತ್ತು ದೊಡ್ಡ ಲೆಟರ್ಗಳ ಬಳಕೆಯನ್ನು ಮಾಡೋಣ. ಎರಡು, ಅಲ್ಲಲ್ಲಿ ಅಂಕಿ ಸಂಖ್ಯೆಗಳನ್ನು ಹಾಗೂ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಅಂದರೆ ಇನ್ನಿತರ ಚಿಹ್ನೆಗಳನ್ನು ಬಳಸೋಣ. ಮೂರು, ಇನ್ನೊಂದು ಪ್ರಮುಖ ಅಂಶ, ನಮ್ಮ ಹೆಸರುಗಳನ್ನಾಗಲಿ ಅಥವಾ ಹುಟ್ಟಿದ ದಿನಾಂಕಗಳನ್ನು ಪಾಸ್ವರ್ಡ್ ರಚನೆಯಲ್ಲಿ ತಪ್ಪಿಸೋಣ. ನಾಲ್ಕು, ನಮ್ಮ ಎಲ್ಲ ಪಾಸ್ವರ್ಡ್ಗಳನ್ನು ಪಾಸ್ವರ್ಡ್ ಮ್ಯಾನೇಜರ್ ಬಳಕೆ ಮಾಡುವ ಮುಖಾಂತರ ನಿಯಮಿತವಾಗಿ ಮತ್ತು ಸುರಕ್ಷತೆ ದೃಷ್ಟಿಯಿಂದ ಪರಿಶೀಲಿಸುವುದು ಉತ್ತಮ. ಐದು, ಮತ್ತೊಂದು ಪ್ರಮುಖ ಅಂಶ ಏನೆಂದರೆ ನಮ್ಮ ಎಲ್ಲ ಖಾತೆಗಳನ್ನು ಸುರಕ್ಷತೆಯ ದೃಷ್ಟಿಯಿಂದ ಎರಡು ಹಂತದ ದೃಢೀಕರಣ ಪ್ರಕ್ರಿಯೆಯನ್ನು ಅಂದರೆ ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ ಅಳವಡಿಸಿಕೊಳ್ಳುವುದು. ಇಂತಹ ಸರಳ ವಿಧಾನಗಳು ಅಗಾಧ ವ್ಯತ್ಯಾಸವನ್ನು ತರುತ್ತವೆ. ಜೊತೆಗೆ ಸರಳವಾಗಿ ಊಹಿಸುವಂತಹ ಪಾಸ್ವರ್ಡ್ಗಳನ್ನು, ಉದಾಹರಣೆಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಅಥವಾ ಪಾಸ್ವರ್ಡ್ ಎಂದು ಬಳಸುವುದು, ಇದರೊಂದಿಗೆ ಒಂದೇ ರೀತಿಯ ಪಾಸ್ವರ್ಡ್ಗಳನ್ನು ಅನೇಕ ಸೈಟ್ಗಳಲ್ಲಿ ಬಳಕೆ ಮಾಡುವುದನ್ನು ತಪ್ಪಿಸಬೇಕು. ಏಕೆಂದರೆ ಪ್ರತಿ ಸೈಟ್ಗಳು ಭಿನ್ನವಾದ ಮತ್ತು ಸದೃಢವಾದ ಪಾಸ್ವರ್ಡ್ ಹೊಂದಿದ್ದರೆ ಉತ್ತಮ. ಇವೆಲ್ಲವೂ ನಮ್ಮ ಮನೆಗೆ ಒಂದು ಹೈಟೆಕ್ ತಂತ್ರಜ್ಞಾನದ ಸುರಕ್ಷಿತ ಲಾಕಿಂಗ್ ವ್ಯವಸ್ಥೆಯನ್ನು ಬಳಸಿದಂತೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಈ ಸುರಕ್ಷತಾ ಕ್ರಮಗಳು ಕ್ಲಿಷ್ಟಕರ ಅನಿಸಿದರೂ ಅನಿವಾರ್ಯ ಮತ್ತು ಅವಶ್ಯಕ ಎನ್ನುವುದನ್ನು ನಾವು ಮರೆಯಬಾರದು. ಈ ವಿಶ್ವ ಪಾಸ್ವರ್ಡ್ ದಿನದಂದು ನಮ್ಮ ಖಾತೆಗಳು ಸಾಧ್ಯವಾದಷ್ಟು ಸುರಕ್ಷಿತ ಮಾನದಂಡಗಳನ್ನು ಅನುಸರಿಸಿವೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳೋಣ. ಎಂದರೆ ಇಂದಿನ ಡಿಜಿಟಲ್ ಜಗತ್ತಿನಲ್ಲಿ ಒಂದು ಸದೃಢವಾದ ಪಾಸ್ವರ್ಡ್ ಕೇವಲ ಮುನ್ನೆಚ್ಚರಿಕೆ ಮಾತ್ರ ಆಗಿರದೆ ನಮ್ಮನ್ನು ಆಪತ್ತಿನಿಂದ ರಕ್ಷಿಸುವ ಆಪದ್ಬಾಂಧವ. ನಮಸ್ಕಾರ.